Hubballi Dharwad ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ. ಕೋಟಿ ಕೋಟಿ ತೆರಿಗೆ ವಸೂಲಿ ಮಾಡದೆ ಕೈ ಕಟ್ಟಿ ಕುಳಿತಿದ್ದಾರೆ ಅಧಿಕಾರಿಗಳು. ನೋಡಿ, ಕೋಟಿ ಕೋಟಿ ತೆರಿಗೆ ಹಾಗೆ ಇದೆ, ವಸೂಲಿನೇ ಮಾಡಿಲ್ಲ. ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನುವಂಥ ರೀತಿಯಾದಂಥ ವರ್ತನೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದು ನಿರ್ಲಕ್ಷ್ಯವೋ ಅಥವಾ ಜಾಣ ಕುರುಡು ಅಂತಾರಲ್ಲ, ಅದು ಗೊತ್ತಾಗ್ತಾ ಇಲ್ಲ. ಅವಳಿ ನಗರದ ಘಟಾನುಘಟಿ ವಾಣಿಜ್ಯ ಉದ್ಯಮಿಗಳಿಂದ ತೆರಿಗೆ ಹಾಗೆ ಉಳಿಸ್ಕೊಂಡಿದ್ದಾರೆ, ಬಾಕಿ ಉಳಿಸ್ಕೊಂಡಿದ್ದಾರೆ, ತೆರಿಗೆ ಕಟ್ಟೇ ಇಲ್ಲ. ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ಆರ್ಥಿಕ ಸ್ಥಿತಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಇದರಿಂದ ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣವನ್ನ ಪಾವತಿಸದೆ ಬಾಕಿ ಉಳಿಸಿಕೊಳ್ಳಲಾಗಿದೆ. ಪಾಲಿಕೆಯ ನಿರ್ದೇಶನಕ್ಕೂ ಕೂಡ ಕ್ಯಾರಿಗೆನ್ನದೆ ದರ್ಪ ಮೆರಿತಾ ಇದ್ದಾರೆ ಉದ್ಯಮಿಗಳು. ಹುಬ್ಬಳ್ಳಿ ಧಾರವಾಡ ಪಾಲಿಕೆಗೆ ಬರಬೇಕಾಗಿದ್ದ ಸುಮಾರು 40ರಿಂದ 45 ಕೋಟಿ ತೆರಿಗೆ ಹಣ ಇದು. ಮುಖ್ಯವಾಗಿ ಸರ್ಕಾರಿ ಸಂಸ್ಥೆಗಳಿಂದಲೇ ಕೋಟಿ ಕೋಟಿ ಅನುದಾನ ಬಾಕಿ ಇದೆ. ನೋಡಿ, ಈ ತೆರಿಗೆಯನ್ನ ಯಾಕೆ ವಸೂಲಿ ಮಾಡ್ತಾರೆ? ಇದೇ ಸಣ್ಣ ಪುಟ್ಟ ಜನರು, ಸಾಮಾನ್ಯ ವರ್ಗದವರು ತೆರಿಗೆಯನ್ನ ಕಟ್ಟಿಲ್ಲ, ಕಂದಾಯವನ್ನ ಕಟ್ಟಿಲ್ಲ ಅಂತಂದ್ರೆ ಬಿಟ್ಬಿಡ್ತೀರಾ ನೀವು? ಅವರು ಮನೆ ಮುಂದೆನೆ ಹೋಗಿ ಕುತ್ಕೊಂಡು ರಾಧಾಂತ ಮಾಡ್ತೀರಾ? ಅದೇ ದೊಡ್ಡ ದೊಡ್ಡ ಉದ್ಯಮಿಗಳು ಲಕ್ಷ ಲಕ್ಷ ಕೋಟಿ ಕೋಟಿ ಹಾಗೆ ಉಳಿಸ್ಕೊಂಡ್ರು ಯಾಕೆ ಪ್ರಶ್ನೆ ಮಾಡಲ್ಲ? ಯಾಕೆ ವಸೂಲಿ ಮಾಡಲ್ಲ? ಯಾಕೆ ನೋಟಿಸ್ ಕೊಡಲ್ಲ? ಯಾಕೆ ಬೀಗ ಜಡಿಯಲ್ಲ? ಇದು ಪ್ರಶ್ನೆ. ಸುಮಾರು 40ರಿಂದ 45 ಕೋಟಿ ತೆರಿಗೆ ಹಣ ವಸೂಲಿ ಮಾಡಿಲ್ಲ, ಅಧಿಕಾರಿಗಳು ಇದರಲ್ಲಿ ಸೋತಿದ್ದಾರೆ. ಇದು ನಿಜವಾಗ್ಲೂ ಕೂಡ ನಿರ್ಲಕ್ಷ್ಯವೋ ಅಥವಾ ದೊಡ್ಡ ದೊಡ್ಡ ಉದ್ಯಮಿಗಳು ನಾವ್ಯಾಕೆ ಅವ್ರನ್ನ ಕೇಳಬೇಕು, ನಾವ್ಯಾಕೆ ಅವ್ರನ್ನ ಎದುರು ಹಾಕೊಳ್ಬೇಕು ಅನ್ನುವಂಥದ್ದು ಒಂದು ಕೂಡ ಅರ್ಥ ಆಗ್ತಿಲ್ಲ. ಇನ್ನೂ ಒಂದು ದುರಂತ ಅಂದ್ರೆ ಸರ್ಕಾರಿ ಕಟ್ಟಡಗಳಿರುತ್ತಲ್ಲ, ಆ ಮುಖ್ಯವಾಗಿ ಸರ್ಕಾರಿ ಸಂಸ್ಥೆಗಳಿಂದಲೇ ಈ ತೆರಿಗೆ ಹಣವನ್ನ ಕಟ್ಟಿಲ್ಲ. ಇದನ್ನು ದುರಂತ ಅಂತ ಹೇಳ್ದೆ ಇನ್ನೇನಂತ ಹೇಳ್ಬೇಕು? ಇನ್ನು ಎಲ್ಲಿಂದ ಅಭಿವೃದ್ಧಿ ಆಗತ್ತೆ? ಅಭಿವೃದ್ಧಿ ಕಾರ್ಯಗಳಿಗೆ ಬರಬೇಕಾಗಿರುವಂತಹ ಹಣ ಹಾಗೆ ಅಲ್ಲಿ ಲಾಕ್ ಆಗ್ಬಿಟ್ಟಿದೆಯಲ್ಲ. ಇಲ್ಲಿ ಒಂದು ಅಧಿಕಾರಿಗಳು ಮೈ ಚಳಿ ಬಿಟ್ಟು ಕೆಲಸ ಮಾಡಬೇಕು, ಇನ್ನೊಂದು ಯಾರದ್ದೋ ಒತ್ತಡಕ್ಕೆ ಒಳಗಾಗಬಾರ್ದು. ಇಲ್ಲ ಅಧಿಕಾರಿಗಳು ಯಾರದ್ದೋ ಒತ್ತಡಕ್ಕೆ ಒಳಗಾಗಿದ್ದಾರೆ, ಇಲ್ಲ ಎಲ್ಲರೂ ಚೆನ್ನಾಗಿದ್ದು ಬಿಡೋಣ, ದೊಡ್ಡ ದೊಡ್ಡ ಉದ್ಯಮಿಗಳು ಇವರು ನಾವು ಎದುರಾಕೊಳ್ಳೋದು ಬೇಡ ಅಂತ ಸೈಲೆಂಟ್ ಆಗಿರ್ಬೇಕು. ಎರಡರಲ್ಲಿ ಒಂದಾಗ್ತಾ ಇರಬೇಕು, ಇಲ್ಲ ನೀವು ಲಂಚ ತಗೊಳ್ತಾ ಇರಬೇಕು. ಯಾಕೆ ಈ ಥರ ನಿರ್ಲಕ್ಷ್ಯ, ಯಾಕೆ ಈ ರೀತಿಯಾದಂಥ ಧೋರಣೆಯನ್ನು ಅನುಸರಿಸ್ತಿದ್ದೀರಾ ಅನ್ನೋದು ಪ್ರಶ್ನೆ. ಸುಮಾರು 40ರಿಂದ 45 ಕೋಟಿ ತೆರಿಗೆ ಹಣ ಅಂತಂದ್ರೆ ಅದು ಪುಕ್ಷಟ್ಟೆ ಬಂದ್ಬಿಡತ್ತಾ? ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಇದು ಎದ್ದು ಕಾಣಿಸ್ತಾ ಇದೆ. ಯಾವಾಗ ಆಕ್ಷನ್ ತೆಗೆದುಕೊಳ್ತೀರಾ? ಇದು ಪ್ರಶ್ನೆ. ಆಕ್ಷನ್ ತೆಗೆದುಕೊಳ್ಬೇಕಲ್ವಾ? ಇಲ್ಲ ಅಂತಂದ್ರೆ ನೀವು ಸಾಮಾನ್ಯದವ್ರ ಹತ್ರನೂ ಕೂಡ ತೆರಿಗೆ ಕಟ್ಟಿಸ್ಕೊಳ್ಬೇಡಿ, ಬಿಟ್ಬಿಡಿ, ಎಲ್ಲರನ್ನೂ ಫ್ರೀ ಹಂಗೆ ಬಿಟ್ಬಿಡಿ. ಇಲ್ಲ ಸಾಮಾನ್ಯರ ಹತ್ರ ತೆರಿಗೆ ವಸೂಲಿ ಮಾಡೇ ಮಾಡ್ತೀವಿ, ಅದು ಕಾನೂನು ಅನ್ನೋದಿದ್ರೆ ಮತ್ತೆ ದೊಡ್ಡ ದೊಡ್ಡವ್ರ ಹತ್ರನೂ ವಸೂಲಿ ಮಾಡಿ, ಅದನ್ನ ಯಾಕೆ ಬಿಡ್ತೀರಾ? ದೊಡ್ಡವರಿಗೊಂದು ಸಾಮಾನ್ಯ ವರ್ಗದವರಿಗೊಂದು ಅಂತ ನ್ಯಾಯ ಏನಾದರೂ ಇದೆಯಾ? ಇಲ್ಲ ತಾನೆ.
Last year balance.
ಈ ಕರೆಂಟ್ ಇಯರ್ ನಮ್ಮದು ಟ್ಯಾಕ್ಸ್ ಡಿಮ್ಯಾಂಡ್ ಏನಂತ ಹೇಳಿದರೆ 119 ಟೋಟಲ್ ಡಿಮ್ಯಾಂಡ್ 189 ಕೋಟಿ ಇದೆ. 189 ಕೋಟಿ.
Last year balance plus current ಇಯರ್ದು ಸೇರಿ 189 ಕೋಟಿ.
ಅಂದರೆ Last year balance plus current ಇಯರ್ದು ಎಷ್ಟಿದೆ ನಮ್ಮದು? 119 ಕೋಟಿ ಡಿಮ್ಯಾಂಡ್ ಇದೆ. ಅದ್ರ ಪ್ರಕಾರ ಈಗ ನಮ್ಮದು ಟೋಟಲ್ ಕರೆಂಟ್ ಇಯರ್ ಕಲೆಕ್ಷನ್ ಆಗಿದ್ದು 69 ಕೋಟಿ ಕಲೆಕ್ಷನ್ ಆಗಿದೆ. ಯಾಕಂತಂದರೆ ನಮ್ಮದು ಏಪ್ರಿಲ್, ಮೇ, ಜೂನ್ ತಿಂಗಳಲ್ಲಿ ನಾವು ಅವರಿಗೆ ಸುವಮೋಟಾಗಿ ತುಂಬಲಿಕ್ಕೆ ಒಂದು ಅವಕಾಶ ಕೊಟ್ಟಿರ್ತೀವಿ. ಹೀಗಾಗಿ ಇದರಲ್ಲಿ ಏನಂತ ಹೇಳಿದರೆ ನಮ್ಮದು 119 ಕೋಟಿಯಲ್ಲಿ 69 ಕೋಟಿ ಈಗ ನಮ್ಮದು ಕಲೆಕ್ಷನ್ ಆಗಿದೆ.
ಲಾಸ್ಟ್ ಇಯರ್ ಈ ದಿನ ತನಕ 53 ಕೋಟಿ ಕಲೆಕ್ಷನ್ ಆಗಿದೆ.
ಹಾಂ, ಲಾಸ್ಟ್
ಕಾಂಟ್ರಾಕ್ಟರ್ಗೆ ಎಷ್ಟು ಅಮೌಂಟ್ ಬರ್ಬೇಕು ಇನ್ನೂ ಬಾಕಿ?
20 ಕೋಟಿ ಬಾಕಿ ಇದೆ ಸರ್.
20 ಕ್ರೋರ್ಸ್ ನಮ್ಮದು ಬಾಕಿ ಇದೆ. ಯಾಕಂದರೆ ಈಗಾಗಲೇ 69 ಕೋಟಿ ನಮ್ಮದು ಕಲೆಕ್ಷನ್ ಆಗಿದೆ. ಅದನ್ನು ಪ್ಲ್ಯಾನ್ ಮಾಡಿ ನಾವು ಡಿಸ್ಪೋಸ್ ಮಾಡ್ತೀವಿ, ಏನು ಸಮಸ್ಯೆ.
ಇವತ್ತಿನ ದಿವಸ ಒಂದು ಮಹಾನಗರ ಪಾಲಿಕೆಯ ಬಜೆಟ್ ಬಗ್ಗೆ ಮಾತಾಡಬೇಕಂತಂದರೆ 11 ಕೋಟಿ 11,000 ಕೋಟಿ ಬಜೆಟ್ ತೋರಿಸಿದ್ದಾರೆ BJPದವರು. ಆದರೆ ಈಗ ನಾವು ನೋಡಿದ್ರೆ 2023-24ನೇ ಬಜೆಟ್ದಾಗ ನಾವು ಕಲೆಕ್ಷನ್ ನೋಡಿದರೆ ಬರೋದು 119 ಕೋಟಿ ಬರೋದೈತ್ರಿ ಟ್ಯಾಕ್ಸ್ ತೆರಿಗೆ ಹಣಕಾಸು. ಅದರಲ್ಲಿ ಬರೀ 60 ಕೋಟಿ ಅಷ್ಟೇ ಕಲೆಕ್ಷನ್ ಆಗಿದೆ. ಇನ್ನೂ ಉಳ್ಕಿದ್ದು ಇನ್ನೂ ಮಾಡಕಂತ ಯಾವುದು ಮಾಡ್ತಾಯಿಲ್ಲ. ಈಗ ನಾವು ಕೆಲಸದ ಬಿಲ್ಲುಗಳು ಕೇಳಿದರೆ ರೊಕ್ಕ ಇಲ್ಲ ಅಂತಾರೆ, ಯಾವುದಕ್ಕೆ ಒಂದು ಚಂಬರ್ ಕವರ್ ಹಾಕಬೇಕಂದ್ರೆ ದುಡ್ಡಿಲ್ಲ ಅಂತಾರೆ, ತಗ್ಗು ಮುಚ್ಚಲಿಕ್ಕೆ ಕೇಳೋಕ್ಕೋದ್ರೆ ದುಡ್ಡಿಲ್ಲ ಅಂತಾರೆ. ಮತ್ತು ಕಲೆಕ್ಷನ್ ಆದ್ರಲ್ಲ ದುಡ್ಡು ಬರೋದು. ಈಗ ಕಲೆಕ್ಷನ್ ಯಾರು ಮಾಡ್ತಾಯಿಲ್ಲ ಅವ್ರ ಮೇಲೆ ಏನಾದರೂ ಒಂದು ಆ್ಯಕ್ಷನ್ ತೊಗೋಬೇಕು, ಯಾಕೆ ಮಾಡ್ತಾಯಿಲ್ಲ ಅಂತೇಳಿ. ಅದು ಕೆಲಸ ಆಗ್ತಾಯಿಲ್ಲ ರೀ. ಫಸ್ಟ್ ನಮ್ಮದು ಫಸ್ಟ್ ಪಾಯಿಂಟ್ ಅದ ಕೆಲಸ ಕರೆಕ್ಟ್ ಆಗ್ತಾಯಿಲ್ಲ. ಕರೆಕ್ಟ್ ಆಗ್ತಾಯಿಲ್ಲ ಅಂತಂದರೆ ಇದು ಎಲ್ಲರೂ ಬರೋದು ಆಯುಕ್ತರಿಗೆ ಬರುತ್ತೆ. ಆಯುಕ್ತರವರು ಪ್ರತಿ ದಿವಸ ಝೋನ್ ವೈಸ್ ವಿಸಿಟ್ ಮಾಡಿದ್ರೆ ಮಾತ್ರ 100% ಟ್ಯಾಕ್ಸು ವಸೂಲಾಗ್ತೈತಿ. ಈಗ ಯಾರು ಕಟ್ಟಿಲ್ಲ ಅವ್ರ ಈಗ ನೋಡಿರಿ, ಕರೆಂಟ್ ಬಿಲ್ಲು ಒಂದು ತಿಂಗಳು ನೋಡ್ತಾರೆ, 2 ತಿಂಗಳು ನೋಡ್ತಾರೆ, ಮೂರನೇ ತಿಂಗಳ ಕರೆಂಟ್ ಕಟ್ ಮಾಡ್ತಾರೆ, ತುಂಬ ಮಟ್ಟ ಕೊಡೋದಿಲ್ಲ ಅಂತ. ಇವ್ರು ಮಾಡ್ಬೋದಲ್ಲ, ನಳ ಕಟ್ ಮಾಡ್ಬೋದು, ಬೇರೆ ಯಾವ ರೀತಿ ಆದರೂ ಒಂದು ಆ್ಯಕ್ಷನ್ ತೊಗೊಂಡು ಟ್ಯಾಕ್ಸ್ ಕಟ್ಟಿಸ್ಕೋಬೋದು. ಟ್ಯಾಕ್ಸು ಪೆಂಡಿಂಗ್ ಇದ್ದರೆ ಅದು ಕಾರ್ಪೊರೇಷನ್ಗೆ ಭಾಳ ನಷ್ಟ ಆಗುತ್ತೆ. ಇದ್ರ ಬಗ್ಗೆ ಆಯುಕ್ತರು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಪ್ರತಿಯೊಂದು ಝೋನ್ಗೆ ವಿಸಿಟ್ ಮಾಡಿ ಪ್ರತಿಯೊಂದು ಕ್ಲರ್ಕ್ಗಳಿಗೆ ವಾರ್ನ್ ಮಾಡಿ ಆದಷ್ಟು ಬೇಗ ಇದನ್ನು ಕಲೆಕ್ಟ್.